ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಸ್ಪೆಷಲ್ ಒಲಿಂಪಿಕ್ಸ್ ಭಾರತ್ ಕರ್ನಾಟಕ ಸ್ಪೆಷಲ್ ಒಲಿಂಪಿಕ್ಸ್ ಮಂಡ್ಯ ಸಮಿತಿ ಮತ್ತು ಯುವಜನ ಮತ್ತು ಕ್ರೀಡಾ ಇಲಾಖೆ ಮಂಡ್ಯ ಇವರ ಸಹಯೋಗದಲ್ಲಿ ಮಾನಸಿಕ ಭಿನ್ನ ಸಾಮರ್ಥ್ಯ ವಿಶೇಷ ಮಕ್ಕಳ ಜಿಲ್ಲಾ ಮಟ್ಟದ ಅಥ್ಲೆಟಿಕ್ ಕ್ರೀಡಾಕೂಟ ಜರುಗಿತು. ಕಾರ್ಯಕ್ರಮವನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಎಸ್. ರಾಜಮೂರ್ತಿರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು.
ಒಂದಿಬ್ರು ಈ ಕಡೆ ಬನ್ನಿ. ಬನ್ನಿ. ಬಾ, ಈ ಕಡೆ ಬಾಪ್ಪ.
ಆಸಕ್ತಿ ಇರುವೆನು ನೀ ಹೋದಷ್ಟು ದೂರ ಎಂದು ಚಿಕ್ಕದಾಗಿ ನಮ್ಮೆಲ್ಲ ಮಕ್ಕಳಿಗೂ ಒಂದು ಆಲ್ the best. ಈ ಕಾರ್ಯಕ್ರಮ ಚಾಲನೆಯಾಗಿದೆ ಈಗ.
ಹಾಗೂ ಇದೀಗ ತಾನೇ ಈ ಒಂದು ವಿಶೇಷ ಕ್ರೀಡಾಕೂಟವನ್ನು ತುಂಬ ಹೃದಯದಿಂದ ಉದ್ಘಾಟನೆ ಮಾಡಿದಂಥ ಹಾಗೂ ನನ್ನ ಮಾರ್ಗದರ್ಶಕರಾದಂಥ ಶ್ರೀಯುತ ರಾಜಮೂರ್ತಿ ಸಾಹೇಬ್ರವರು, ನೆಚ್ಚಿನ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಮಂಡ್ಯರವರಿಗೆ ಮೊದಲಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಶ್ರೀಯುತ ರೂಪ್ ಸಿಂಗ್ರವರು, ಸ್ಪೆಷಲ್ ಒಲಿಂಪಿಕ್ಸ್ ಭಾರತ ಕರ್ನಾಟಕ ಶಾಖೆ ಉಪಾಧ್ಯಕ್ಷರಾಗಿದ್ದಾರೆ. ಅವರಿಗೆ, ಶ್ರೀಯುತ ಆನಂದ್ರವರು, ವೇದಿಕೆ ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿರ್ತಕ್ಕಂಥ ಒಬ್ಬರಾದ ಆನಂದ್ರವರಿಗೆ ಹಾಗೂ ಆಶಾ ಸದನದ ಫಾದರ್ರವರು, ಜೊತೆಗೆ ನಮ್ಮ ಗೆಳೆಯ ಗಜೇಂದ್ರ, ರವಿಕುಮಾರ್, ಪ್ರೇರಣಾ ಅಂದ್ರೆ ಸಂಸ್ಥೆಯ ರವಿಕುಮಾರ್ ಅವರು, ಸೆಬಾಸ್ಟಿಯನ್ ರವರು, ಗಿರೀಶ್ ಕುಮಾರ್ ಸೇರಿದಂತೆ
ಬಿಡಿ, ಅದೇ ಕೇಳಿಸ್ತಾ ಇದೆಯಲ್ಲ, ಆಫ್ ಮಾಡಿ.
ಸೇರಿದಂತೆ ನಮ್ಮ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರೇ ಹಾಗೂ ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಸ್ಪೆಷಲ್ ಭಾರತ್ ಒಲಿಂಪಿಕ್ಸ್ನ ಕರ್ನಾಟಕ ಶಾಖೆಯ ಎಲ್ಲ ಪದಾಧಿಕಾರಿಗಳೇ ಮತ್ತು ನನ್ನ ನೆಚ್ಚಿನ ವಿಕಲಚೇತನ ಕುಟುಂಬದ ಬಂಧುಗಳೇ, ಈ ದಿನ ಒಂದು ವಿಶೇಷವಾಗಿ ಈಗ ಸಾಮಾನ್ಯವಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕ್ರೀಡಾಕೂಟಗಳಿಗೆ ಭಾಳಷ್ಟು ಅವಕಾಶಗಳಿರ್ತವೆ. ಆದರೆ ಸಮಾಜದಲ್ಲಿ ಒಂದು ರೀತಿ ನಿರ್ಲಕ್ಷ್ಯತೆಗೆ ಒಳಗಾಗಿರ್ತಕ್ಕಂಥ ಈ ವಿಕಲಚೇತನ ಮಕ್ಕಳಿಗೆ, ಈ ಭಿನ್ನ ಸಾಮರ್ಥ್ಯ ಉಳ್ಳಂಥ ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಅವಕಾಶಗಳು ಸಿಗ್ತಕ್ಕಂಥದ್ದು ಅತ್ಯಂತ ಕಡಿಮೆ. ಸೊ ಅದನ್ನು ಗಮನಿಸಿದಂಥ ನಮ್ಮ ಸ್ಪೆಷಲ್ ಒಲಿಂಪಿಕ್ಸ್ ಸಂಸ್ಥೆಯವರು ಈ ದಿನ ಈ ಭಿನ್ನ ಸಾಮರ್ಥ್ಯದ ಮಕ್ಕಳು ಏನು ಭಿನ್ನ ಸಾಮರ್ಥ್ಯ ಏನಿದೆ, ಅವರ ಪ್ರತಿಭೆ ಏನಿದೆ, ಅದನ್ನು ಹೊರತರುವ ನಿಟ್ಟಿನಲ್ಲಿ ಈ ದಿನ ಹಮ್ಮಿಕೊಂಡಿರ್ತಕ್ಕಂಥ ವಿಶೇಷ ಒಲಿಂಪಿಕ್ಸ್ ಒಂದು ಕ್ರೀಡಾಕೂಟ ಏನಿದೆ ಅತ್ಯಂತ ಸ್ವಾಗತಾರ್ಹವಾದದ್ದು. ಇದಕ್ಕೆ ಕಾರಣಕರ್ತರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣಕರ್ತರಾದಂಥ ಎಲ್ಲರಿಗೂ ನಾನು ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಿ ನಡೀಲಿ. ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಗೆದ್ದಂಥವರು ತುಂಬ ಬೀಗ್ತಕ್ಕಂಥದ್ದು ಬೇಡ, ಸೋತವರು ನಿರಾಶೆಗೆ ಒಳಗಾಗೋದು ಬೇಡ. ಗೆದ್ದವರು ಪಾತಾಳಕ್ಕೆ ಇಳಿಯೋದು ಭಾಳ ಕ್ಷಣಿಕ, ಹಾಗೆ ಸೋತವರು ಪುಟಿದು ನಿಂತರೆ ಗೆಲ್ಲೋದು ಭಾಳ ಕಷ್ಟವಲ್ಲ. ಈಗ ಸೋಲು ಗೆಲುವು ಎರಡನ್ನು ಸಮಾನವಾಗಿ ಸ್ವೀಕರಿಸಿ ಇಲ್ಲಿ ಸೋತಂಥವ್ರು ನಿರಾಶೆಗೆ ಒಳಗಾಗೋದು ಇದು ಅಂತಿಮವಲ್ಲ, ಇದೇ ತಮ್ಮ ಕೊನೆಯಲ್ಲ. ಪ್ರಯತ್ನ ಪಟ್ಟರೆ ತಾವು ಸಹ ಗೆಲ್ಲೋದಕ್ಕೆ ಸಾಧ್ಯ ಇದೆ. ಆದರೆ ಅದೇ ರೀತಿ ಗೆದ್ದಂಥವರು ಇದೇ ಅವರಿಗೆ ಜೀವನ ಪರ್ಯಂತ ಇದೇ ಉತ್ಸಾಹ ಅಥವಾ ಇದೇ ಯಶಸ್ಸಿರಲ್ಲ. ಅದನ್ನು ತಲೆಯಲ್ಲಿ ಇಟ್ಕೊಳ್ದಲ್ಲೇ ತಾವು ಅದನ್ನು ಕ್ರೀಡಾ ಮನೋಭಾವನೆಯಿಂದ ಸ್ವೀಕರಿಸಿ ಈ ಕ್ರೀಡಾಕೂಟದಲ್ಲಿ ತಮಗೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಈ ಕ್ರೀಡಾಕೂಟ ತಮ್ಮೆಲ್ಲರಿಗೂ ಭವಿಷ್ಯದಲ್ಲಿ ಒಂದು ನೆನಪಾಗಿ, ಒಂದು ಹಸಿರಾಗಿ ಉಳ್ಕೊಳ್ಳಿ ಅಂತ ನಾನು ಇಲಾಖೆ ಪರವಾಗಿ ಹಾರೈಸ್ತಾ, ಮತ್ತೊಮ್ಮೆ ಈ ಕ್ರೀಡಾಕೂಟವನ್ನು ಸಂಘಟನೆ ಮಾಡಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಶಿಕ್ಷಕ ಬಂಧುಗಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ನನ್ನ ಅಂತಿಮ ನಮ್ಮ ನಮನಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು
ಈ ಸ್ಪೆಷಲ್ ಒಲಿಂಪಿಕ್ಸ್ಗೆ ಇಲ್ಲಿ ಮುಖ್ಯವಾಗಿ ಎಲ್ಲ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಸಿಬ್ಬಂದಿದ ವರ್ಗದವರೇ, ಪುಟಾಣಿ ಮಕ್ಕಳೇ, ನಾವು ಇವತ್ತಿನ ದಿವಸ ಪ್ರತ್ಯೇಕವಾಗಿ ಮಂಡ್ಯ ಜಿಲ್ಲಾ ಮಟ್ಟದ ಸ್ಪೆಷಲ್ ಒಲಿಂಪಿಕ್ಸ್ ಅನ್ನು ಇಲ್ಲಿ ಆರ್ಗನೈಸ್ ಮಾಡ್ತಾ ಇದ್ದೇವೆ. ಎಂದರೆ ನಮ್ಮ ಪ್ರತ್ಯೇಕ ವಿಶೇಷ ಮಕ್ಕಳಿಗೆ ಸಾಮಾನ್ಯವಾಗಿರುವ ನಮ್ಮ ಮಕ್ಕಳ ಆ ಒಂದು ಚಾನ್ಸ್ ಅನ್ನು ನೀಡಿ, ಅವರು ನಮ್ಮ ಸಮಾಜದಲ್ಲಿ ಯಾವ ಕಾರಣಕ್ಕೂ ಹಿಂದೆ ಇರುವರಲ್ಲ. ಅವರೆಲ್ಲರೂ ನಮ್ಮ ಥರ ಮಕ್ಕಳು, ಅವರಿಗೆ ಅವಕಾಶ ನೀಡಬೇಕು. ಅವಕಾಶವನ್ನು ನೀಡಿದರೆ ಅವರು ತಮ್ಮ ಪ್ರತಿಭೆಗಳನ್ನು ನಮಗೆ ತೋರಿಸಿ ಅವರು ಸಮಾಜದಲ್ಲಿ ಒಂದು ಸಾಮಾನ್ಯ ವ್ಯಕ್ತಿಯಾಗಿ ಜೀವನ ಮಾಡಲು ಅವಕಾಶವಿದೆ ಎಂದು ನಾವು ಅವರಿಗೆ ಈ ಮೂಲಕ ಇವತ್ತಿನ ದಿವಸ ಸ್ಪೆಷಲ್ ಆಗಿ ಅವರಿಗೆ ನಾವು ಚಾನ್ಸ್ ನೀಡ್ತಾ ಇದ್ದೇವೆ. ನಾನೊಂದು 28 ವರ್ಷಗಳಿಂದ ಈ ವಿಶೇಷ ಮಕ್ಕಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಮಂಡ್ಯ ಜಿಲ್ಲೆಯಲ್ಲಿರುವ ವಿಶೇಷ ಮಕ್ಕಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. 25 ವರ್ಷಗಳ ಹಿಂದೆ ನಾವು ಇದು ಪ್ರಾರಂಭ ಮಾಡಬೇಕಾದರೆ ಇಂತಹ ಮಕ್ಕಳನ್ನು ಶಾಲೆಗೆ ಕಳಿಸಿ ಅವರಿಗೆ ತರಬೇತಿ ಕೊಡಬೇಕು ಎಂಬ ಒಂದು ಭಾವನೆ ನಮ್ಮ ಪೋಷಕರಲ್ಲಿ ಇರಲಿಲ್ಲ.
27 ವರ್ಷಗಳ ಅನಂತರ ಇವತ್ತು ಈ ಪೋಷಕರು, ನಮ್ಮ ಇಡೀ ಸಮಾಜವು ಈ ಮಕ್ಕಳಿಗಾಗಿ ಒಳ್ಳೆಯ ಚಾನ್ಸ್ ನೀಡ್ತಿದ್ದಾರೆ, ಪ್ರೋತ್ಸಾಹ ನೀಡ್ತಿದ್ದಾರೆ. ಪ್ರತ್ಯೇಕವಾಗಿ ನಮ್ಮ ಇಲಾಖೆ ಕಡೆಯಿಂದ ಅವರು ಬೇಕಾದಷ್ಟು ನಮ್ಮ ಸಂಸ್ಥೆಗಳಿಗೆ, ನಮ್ಮ ಈ ವಿಶೇಷ ಮಕ್ಕಳ ಪರವಾಗಿ ಮಾಡುವ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಮಕ್ಕಳ ಮತ್ತು ವಿಶೇಷ ಮಕ್ಕಳ ಇಲಾಖೆ ಕಡೆಯವರು ಪ್ರತ್ಯೇಕವಾದ ಪ್ರೋತ್ಸಾಹ, ಸಹಕಾರ, ನಮಗೆ ಬೇಕಾದ ಎಲ್ಲ ಹಣಕಾಸಿನ ವ್ಯವಸ್ಥೆಗಳನ್ನು ಮಾಡ್ತಿದ್ದಾರೆ. ಅದಕ್ಕಾಗಿ ಪ್ರತ್ಯೇಕವಾಗಿ ನಮ್ಮ ಇಲಾಖೆ ಕಡೆಯವರನ್ನು ಅಭಿನಂದಿಸ್ತಾ ಇದ್ದೇನೆ. ಅವರು ನೀಡುವ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಮ್ಮ ಮಕ್ಕಳು ಇನಿಯೂ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂ ಹಲವಾರು ಕಡೆ, ಹಲವಾರು ಹಳ್ಳಿಗಳಿಂದ ಇನ್ನೂ ಮಕ್ಕಳು ಮುಂದೆ ಬರಬೇಕು. ತಂದೆ ತಾಯಿಗಳಿಗೆ ಅವರಿಗೆ ಬೇಕಾದ ಆ ಒಂದು ಅವಕಾಶವನ್ನು ಸಿಕ್ಕಲಿ ಎಂದು ಹಾರೈಸುತ್ತೇನೆ. ಪ್ರತ್ಯೇಕವಾಗಿ ಈ ಮಕ್ಕಳ ಪರವಾಗಿ, ಈ ಮಕ್ಕಳಗೋಸ್ಕರ ಸೇವೆ ಸಲ್ಲಿಸುವ ಎಲ್ಲ ವಿಶೇಷ ಶಿಕ್ಷಕ ವೃಂದದವರನ್ನು ನಾನು ಪ್ರತ್ಯೇಕವಾಗಿ ಅವರಿಗೆ ಕಂಗ್ರಾಚುಲೇಷನ್ ನೀಡ್ತಿದ್ದಾರೆ. ಅವರ ಒಂದು ತ್ಯಾಗದ, ಅವರ ಒಂದು ಪ್ರೀತಿಯ, ಅವರ ಒಂದು ಈ ಮಕ್ಕಳ ಪರವಾಗಿ ಜೀವನವನ್ನು ತ್ಯಾಗ ಮಾಡುವ ಒಂದು ಮನೋಭಾವಕ್ಕಾಗಿ ಅವರಿಗೆ ನಾವು ಪ್ರತ್ಯೇಕವಾಗಿ ಧನ್ಯವಾದಗಳು, ಕಂಗ್ರಾಚುಲೇಷನ್, ದೇವರ ಅನುಗ್ರಹ ನೀಡುತ್ತಾ ಇವತ್ತಿನ ದಿವಸ.
ಭಾಗದಿಂದ ಎಲ್ಲ ಶಾಲೆ ತಮ್ಮ ಅಥ್ಲೆಟ್ಸ್ನ ಕರ್ಕೊಂಡು ಬಂದಿದ್ದೀರಾ. ತಮಗೆಲ್ಲರಿಗೂ ರಾಜ್ಯ ಸಮಿತಿ, ನಮ್ಮ ಅಧ್ಯಕ್ಷರಾದ ಶ್ರೀಮತಿ ಶಶಿಕಲಾ ಜೊಲ್ಲೆ ಹಾಗೂ ನಮ್ಮ ರಾಜ್ಯ ಸಮಿತಿಯ ಸದಸ್ಯರ ವತಿಯಿಂದ ಶುಭಾಶಯಗಳನ್ನು ಕೋರುತ್ತೇನೆ. ಮುಖ್ಯವಾಗಿ ನಮ್ಮ ಪ್ರೇರಣಾ ಸಂಸ್ಥೆಯ ಶ್ರೀ ರವಿಕುಮಾರ್ ಸರ್ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಅವರು ಮುಂದೆ, ಅವರಿಗೆ ಎಲ್ಲ ಕಾರ್ಯಕ್ರಮದಲ್ಲಿ he takes a very active part. ಧನ್ಯವಾದಗಳು ಸರ್ ತಮಗೆ. ಆಮೇಲೆ ಎಲ್ಲ ಕ್ರೀಡಾಪಟುಗಳಿಗೆ ಈ ದಿನ ನೀವು ಏನು ಪಾರ್ಟಿಸಿಪೇಟ್ ಮಾಡ್ತೀರಾ, ತಮಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. Wish you all the best. ರೆಡಿಯಾಗಿದ್ದೀರಾ ಫೀಲ್ಡಲ್ಲಿ ಆಟ ಸ್ಪರ್ಧೆ ಮಾಡೋಕ್ಕೆ? Very good. Okay, wish you all the best. Thank you. ಧನ್ಯವಾದಗಳು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.